ಮಲೆನಾಡಿನಲ್ಲಿ ಉತ್ತಮ ಮಳೆಯಾಗುತ್ತಿದ್ದು ತುಂಗಭದ್ರಾ ಜಲಾಶಯದ ಒಳ ಹಾಗೂ ಹೊರಹರಿವು ಹೆಚ್ಚಾಗಿದೆ. ಪರಿಣಾಮ ಬಳ್ಳಾರಿಯ ಕಂಪ್ಲಿ ಗಂಗಾವತಿ ರಾಜ್ಯ ಹೆದ್ದಾರಿ ಸಂಪರ್ಕಿಸುವ ಸೇತುವೆ ಮುಳುಗಡೆಯಾಗಿದ್ದು ವಾಹನ ಸಂಚಾರ ನಿರ್ಬಂಧಿಸಲಾಗಿದೆ. ಜಲಾಶಯ ಭರ್ತಿ ಹಿನ್ನೆಲೆಯಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸೇರಿದಂತೆ ಇನ್ನಿತರ ಸಂಘಟನೆಗಳಿಂದ ತುಂಗಭದ್ರಾ ನದಿಗೆ ಬಾಗಿನ ಅರ್ಪಿಸಲಾಯಿತು.
ಸರಿಯಾದ ಸಮಯಕ್ಕೆ ಮಳೆ
ದೂರದರ್ಶನದೊಂದಿಗೆ ರೈತ ಮುಖಂಡ ಬಿವಿ ಗೌಡ, ಕಳೆದ ಬಾರಿ ಸರಿಯಾಗಿ ಮಳೆಯಾಗದ ಕಾರಣ ರೈತರು ಎರಡನೇ ಬೆಳೆ ಬೆಳೆಯಲು ಸಾಧ್ಯವಾಗಿರಲಿಲ್ಲ. ಈ ಬಾರಿ ಉತ್ತಮ ಮಳೆಯಾಗಿದ್ದು ಜಲಾಶಯದಿಂದ ಕೃಷಿ ಚಟುವಟಿಕೆಗಳಿಗೆ ನೀರು ಹರಿಸಲಾಗುತ್ತಿದೆ. ಹೀಗಾಗಿ ವರ್ಷ ಎರಡನೇ ಬೆಳೆ ಬೆಳೆಯಲು ಸಹಕಾರಿಯಾಗಲಿದೆ ಎಂದರು.
ವರ್ಗದ ಪರವಾಗಿ ತುಂಗಭದ್ರಾ ತಾಯಿಗೆ ಒಂದು ನಮನಗಳನ್ನು ಸಲ್ಲಿಸ್ತೇವೆ. ಜೊತೆಗೆ ಈ ಬಾರಿ ನಮಗೆ ಎರಡನೇ ಬೆಳೆ ಸಿಗ್ತದಂತ ಒಂದು ಖುಷಿ ತರ್ತಾ ಇದೆ. ಈ ಇನ್ಫ್ಲೋ ಬರ್ತಾ ಇರೋದು ನೋಡಿದ್ರೆ ನಮಗೆ ಎರಡನೇ ಬೆಳೆ ಗ್ಯಾರಂಟಿ ಆಗ್ತದೆ ಅಂತ ಖುಷಿ ಇದೆ.
130
ಹಿರಿಯ ರೈತ ಮುಖಂಡ ಕೆಎಂ ಹೇಮಯ್ಯ ಸ್ವಾಮಿ, ಸಮಾನಾಂತರ ಜಲಾಶಯ ನಿರ್ಮಾಣ ಹಾಗೂ ಜಲಾಶಯದ ಹೂಳು ತೆಗೆಯುವ ಕಾರ್ಯದಲ್ಲಿ ಸರ್ಕಾರ ಮುಂದಾಗಬೇಕು. ಇದರಿಂದ ಜಲಾಶಯದಲ್ಲಿ ನೀರಿನ ಸಂಗ್ರಹ ಹೆಚ್ಚಾಗಲಿದೆ. ಅಲ್ಲದೆ 60 ವರ್ಷಗಳ ಹಳೆಯ ಕಂಪ್ಲಿ ಸೇತುವೆ ಶಿಥಿಲಾವಸ್ಥೆ ತಲುಪಿದ್ದು ಸರ್ಕಾರ ಇತ್ತ ಗಮನ ಹರಿಸಬೇಕಿದೆ ಎಂದರು.
ಲಭ್ಯತೆ ಇಲ್ದಾನೆ ಕಣ್ಣೆದುರಿಗೆ ಬೇರೆ ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದೆ. ಇದನ್ನ ನಮ್ಮ ರೈತಾಪಿ ವರ್ಗ ಅನುಭವಿಸಬೇಕು. ಸಮಾಂತರ ಜಲಾಶಯ ಆಗಬೇಕು ಎರಡು ಕಡೆ, ಇಲ್ಲ ಅಂದ್ರೆ ಹೂಳು ತೆಗೆಸಬೇಕು.
ಪುರಸಭೆ ಮುಖ್ಯಾಧಿಕಾರಿ ದುರಗಣ್ಣ, ಪ್ರವಾಹ ಭೀತಿಯಿಂದ ಈಗಾಗಲೇ ಆಶ್ರಯ ಕೇಂದ್ರ ತೆರೆಯಲಾಗಿದೆ. ನದಿ ಪಾತ್ರದ ಜನರ ಸ್ಥಳಾಂತರಕ್ಕೆ ಸೂಚಿಸಲಾಗಿದ್ದು ಎಲ್ಲ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ ಎಂದು ಹೇಳಿದರು.
ಮುಂಜಾಗ್ರತಾ ಕ್ರಮವಾಗಿ ಇವ್ರಿಗೆಲ್ಲರಿಗೂ ನದಿ ನೀರನ್ನ ಜಾಸ್ತಿ ಆಗ್ಬೋದು, ನೀವು ಯಾವುದೇ ಕ್ಷಣದಲ್ಲಿ ನೀವು ಇಲ್ಲಿಂದ ಸ್ಥಳಾಂತರ ಮಾಡಬೇಕಂತನೂ ಅವರಿಗೆ ಮಾಡಿ ಎಲ್ಲ ನಾವು ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಆಲ್ರೆಡಿ.